ಎನ್ I ಟಿಯಲ್ಲಿ ಬಿಇ ವಿದ್ಯಾಭ್ಯಾಸವನ್ನು ಮಾಡಿ ಐರ್ಲೆಂಡ್ನಲ್ಲಿ ಎಂ ಎಸ್ ಅನ್ನ ವಿದ್ಯಾಭ್ಯಾಸವನ್ನು ಮಾಡಿ ಪ್ರಸ್ತುತ ವಿದೇಶದಲ್ಲಿ ಉದ್ಯೋಗಿಯಾಗಿ ನೆಲೆಸಿದ್ದಾರೆ. ಅವರ ಮಗ ಪವನ್ B C A, M C A ವಿದ್ಯಾಭ್ಯಾಸವನ್ನು ಮಾಡಿ ಪ್ರಸ್ತುತ ಬೆಂಗಳೂರಿನ ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗಿಯಾಗಿದ್ದಾರೆ. ಶರಣ ಸಿದ್ದೇಶ್ ಎಂ, ತಂದೆ ಬಸವನಗೌಡ, ತಾಯಿ ಶ್ರೀಮತಿ ರೇವಮ್ಮ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ತೊಲಹಳ್ಳಿ ಗ್ರಾಮದಲ್ಲಿ ಜನಿಸಿದ ಇವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕೆಜಿಎಫ್ ಬಿ ಎಂ ಎಲ್ಗೆ ಅಪ್ರೆಂಟಿಸ್ಶಿಪ್ ತರಬೇತಿಗೆ ಬಂದರು. ಇವರು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕಾಯಂ ನೌಕರರಾಗಿ ನಮ್ಮ ಮೈಸೂರಿನ ಲಘು ಜೋಡಣಾ ವಿಭಾಗಕ್ಕೆ ಸೇರ್ಪಡೆಗೊಂಡರು. ಇವರ ಒಟ್ಟು ಸೇವಾ ಅವಧಿ ಮೂವತ್ತ ಆರು ವರ್ಷಗಳು. ಲಘು ಜೋಡಣಾ ವಿಭಾಗದಲ್ಲಿ ಹಸನ್ಮುಖಿ ಸ್ನೇಹಜೀವಿಯಾಗಿ ಎಲ್ಲರ ಪ್ರೀತಿಯ ಗೂಗಲ್ ಮ್ಯಾಪ್ ಎಂದೇ ಖ್ಯಾತಿ ಪಡೆದ ಶ್ರೀ ಸಿದ್ದೇಶ್ ರವರು ಪ್ರಾಡಕ್ಟಿವಿಟಿ, ಕ್ವಾಲಿಟಿ ಹಾಗೂ ಸಜೆಷನ್ ಅವಾರ್ಡ್ಗಳನ್ನ ಪಡೆದಿದ್ದಾರೆ. ಸಮಿತಿಯ ಎಲ್ಲ ಶುಭ ಕಾರ್ಯಗಳಿಗೂ ಸಹಕರಿಸುವ ಇವರು. ಇವರ ಕೌಟುಂಬಿಕ ವಿವರ: ಶ್ರೀಮತಿ ಯಶೋಧ ಅವರು ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನು ಪಡೆದು ಪ್ರಸ್ತುತ ಗೃಹಿಣಿಯಾಗಿದ್ದಾರೆ. ಮಗಳು ಶ್ರೀಮತಿ ಪೂಜಾ ಎಂ ಸಿ ಎ ವಿದ್ಯಾಭ್ಯಾಸವನ್ನು ಮಾಡಿ ಮದುವೆಯಾಗಿ ಯು ಎಸ್ ಟಿ ಗ್ಲೋಬಲ್ ಮೈಸೂರು ಇಲ್ಲಿ ಉದ್ಯೋಗಿಯಾಗಿದ್ದಾರೆ. ಮಗ ಪೃಥ್ವಿರಾಜ್ ಬಿಇ ಸಿವಿಲ್ ವಿದ್ಯಾಭ್ಯಾಸವನ್ನು ಮುಗಿಸಿ ಗೇಟ್ ಪರೀಕ್ಷೆಯ ತಯಾರಿಯಲ್ಲಿದ್ದಾರೆ. ಶರಣ ಎಚ್ ಮಂಜುನಾಥ್, ತಂದೆ ಹೋಬಳ್ದಾರ್ ಈಶ್ವರಪ್ಪರವರು, ತಾಯಿ ಕಾಳಮ್ಮ. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಬಿಳಿಚೋಡು ಗ್ರಾಮದಲ್ಲಿ ಜನಿಸಿದ ಇವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕೆಜಿಎಫ್ ಗೆ ಅಪ್ರೆಂಟಿಸ್ಶಿಪ್ಗೆ ಬಂದರು. ಎಂಬತ್ತಾರರಲ್ಲಿ ಮೈಸೂರಿನಲ್ಲಿ ಕಾಯಂ ಉದ್ಯೋಗಿಯಾಗಿದ್ದರು. ಇವರ ಒಟ್ಟು ಸೇವಾ ಅವಧಿ ಸರಿ ಸುಮಾರು ನಲವತ್ತು ವರ್ಷಗಳು. ಇವರ ಸೇವಾ ಅವಧಿಯಲ್ಲಿ ಸಲಹಾ ಪ್ರಶಸ್ತಿ, ಗುಣಮಟ್ಟ ಪ್ರಶಸ್ತಿ ಮತ್ತು ಕ್ಯಾಶ್ ಅವಾರ್ಡ್ಗಳನ್ನು ಪಡೆದಿದ್ದಾರೆ. ಶ್ರೀ ಮಂಜುನಾಥ್ ರವರು ನಾಟಕಗಳಲ್ಲಿ ಅಭಿನಯಿಸುವುದು, ವಚನ ವಾಕ್ಯನ ಸ್ಪರ್ಧೆಗಳಲ್ಲಿ ಭಾಗವಹಿಸುವುದು ಇವರ ಅಭ್ಯಾಸ. ಇನ್ನು ಇವರ ಧಾರ್ಮಿಕ ಸೇವೆಯನ್ನು ಗುರುತಿಸುವುದಾದ್ರೆ, ನಮ್ಮ ಬಿ ಎಂ ಎಲ್ ಬಸವ ಸಮಿತಿಯಲ್ಲಿ ಪದಾಧಿಕಾರಿಯಾಗಿ ಕೂಡ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಶ್ರೀಮತಿ ರೇಖಾ ಗೃಹಿಣಿ, ಮಗಳು ಶ್ರೀಮತಿ ಮಾನಸ ಕಾರ್ತಿಕ್ ರವರು, ಮಗ ಪ್ರಜ್ವಲ್ ಬಿ ವಿದ್ಯಾಭ್ಯಾಸ ಮುಗಿಸಿ ಮೈಸೂರಿನ ಇನ್ಫೋಸಿಸ್ನಲ್ಲಿ ಉದ್ಯೋಗಿಯಾಗಿದ್ದಾರೆ. ಮತ್ತೊಬ್ಬ ಶರಣರು ಶರಣ ಎಂ ಜಗದೀಶ್, ತಂದೆ ಮಲ್ಲಿಕಾರ್ಜುನಯ್ಯ, ತಾಯಿ ರಾಜಮ್ಮ. ಇವರು ಮೈಸೂರಿನಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತಕ್ಕೆ ಮೈಸೂರು ಬಿ ಎಂ ಎಲ್ಗೆ ಬಂದರು. ಸರಿ ಸುಮಾರು ಮೂವತ್ತೈದು ವರ್ಷ ಆರು ತಿಂಗಳು ಇವರು ನಮ್ಮ ಲಘು ಜೋಡಣಾ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸದಾ ಹಸನ್ಮುಖಿ ಸ್ನೇಹಜೀವಿಯಾದ ಇವರು ಲಘು ಜೋಡಣಾ ವಿಭಾಗದಲ್ಲಿ ಕಾಯಕ ಮಾಡುತ್ತಾ ಸದಾ ಕ್ರಿಯಾಶೀಲರಾಗಿದ್ದಾರೆ. ಮೈಸೂರು ಯೂತ್ ಹಾಸ್ಟೆಲ್ನ ಅಧ್ಯಕ್ಷರಾಗಿ ಕೂಡ ಇವರು ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಬಿ ಎಂ ಎಲ್ ಬಸವ ಸಮಿತಿಯಲ್ಲಿ ಹಲವಾರು ಬಾರಿ ಪದಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಶ್ರೀಮತಿ ಪ್ರತಿಭಾ ಗೃಹಿಣಿಯಾಗಿದ್ದಾರೆ. ಮಗ ಶರಣ್ ಬಿಇ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಶರಣ ಡಿ ಸಿ ದೇವರಾಜಪ್ಪನವರು, ತಂದೆ ಚಿಕ್ಕಣ್ಣಯ್ಯ, ತಾಯಿ ನೀಲಮ್ಮ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಜಾಳಗೌಡನ ಹಳ್ಳಿಯಲ್ಲಿ ಜನಿಸಿದ ಇವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೈಸೂರು ಬಿ ಎಂ ಎಲ್ಗೆ ಅಪ್ರೆಂಟಿಸ್ಶಿಪ್ ತರಬೇತಿಗೆ ಬಂದರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಯಂ ನೌಕರರಾದರು. ಸತತ ಮೂವತ್ಮೂರು.
ಸೇವೆ ಸಲ್ಲಿಸಿದ ಇವರು ಸದಾ ಸರಳ, ಮಿತಭಾಷಿ, ಪ್ಲೇಟ್ಸ್ ಆಫ್ ಫ್ಯಾಬ್ರಿಕೇಶನ್ ಹಾಗೂ ಮೇಜರ್ ಅಸೆಂಬ್ಲಿಯಲ್ಲಿ ಕಾಯಕವನ್ನು ಮಾಡಿದ್ದಾರೆ. ಬಿ ಎಂ ಎಲ್ ನಲ್ಲಿ ತಯಾರಾದ ಬಹುತೇಕ ಎಲ್ಲ ಎಕ್ವಿಪ್ಮೆಂಟ್ಗಳಲ್ಲಿ ಇವರು ನುರಿತ ತಂತ್ರಜ್ಞರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಶ್ರೀಮತಿ ಉಮಾದೇವಿಯವರು ಗೃಹಿಣಿ, ಮಗಳು ಡಾಕ್ಟರ್ ಪೂಜಾ ವೈದ್ಯರಾಗಿ ವಿದ್ಯಾರಣ್ಯ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಗ ಡಾಕ್ಟರ್ ಪವನ್ ಕುಮಾರ್ ಎಂಬಿಬಿಎಸ್ ವಿದ್ಯಾಭ್ಯಾಸದ ನಂತರ ಪ್ರಸ್ತುತ ಕೆ ಎಂ ಇ ಎಸ್ I ಆಸ್ಪತ್ರೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಶ್ರೀಮತಿ ಹೇಳ್ಬೋದು. ಶರಣರು ಎಂ ಸಿ ಚಿದಾನಂದ ಅವರು, ಪಟೇಲ್ ತಾಯಿ ಸಿದ್ದಮಲ್ಲಮ್ಮ, ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಮೋಟಗಾನಹಳ್ಳಿಯಲ್ಲಿ ಜನಿಸಿದ ಇವರು ತೊಂಬತ್ತೊಂದರಲ್ಲಿ ಎಂಆರ್ಇಯಾಗಿ ಬಿಎಂಎಲ್ಗೆ ಬಂದರು. ಇವರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕಾಯಂ ನೌಕರರು. ಎರಡ್ ಸಾವಿರದ ನಾಲ್ಕರ ತನಕ ಆಡಳಿತದ ಕಟ್ಟಡ ಅಂದ್ರೆ ಅಡ್ಮಿನ್ ಬಿಲ್ಡಿಂಗ್ ಅಲ್ಲಿ ಕಾಯಕ ಮಾಡಿ ಎರಡ್ ಸಾವಿರದ ನಾಲ್ಕಕ್ಕೆ ಮೇಜರ್ ಅಸೆಂಬ್ಲಿಗೆ ಬಂದರು. ಅಲ್ಲಿ ಸ್ಟಾರ್ಟ್ ಅಂಡ್ ಸೆಟ್ ಅಲ್ಲಿ ನುರಿತ ತಂತ್ರಜ್ಞರಾಗಿ ಕೆಲಸ ಮಾಡ್ತಾ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಬಿಎಂಎಲ್ ನ ಮುಖ್ಯ ಸೇವಾ ಕೇಂದ್ರ ನಾಗಪುರಕ್ಕೆ ವರ್ಗಾವಣೆಗೊಂಡ ಇವರು ಬಿಎಂಎಲ್ ಸೈನಿಕರಾಗಿ ದೇಶದ ಎಲ್ಲ ಸರ್ವಿಸ್ ಸೆಂಟರ್ ಅಲ್ಲಿ ಅವರು ಸೇವೆಯನ್ನ ನೀಡಿದ್ದಾರೆ ಮತ್ತು ನಮ್ಮ ಬಿಎಂಎಲ್ ಬಸವ ಸಮಿತಿಯಲ್ಲೂ ಕೂಡ ಅವರು ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಸತತ ಮೂವತ್ಮೂರು ವರ್ಷಗಳ ಸೇವೆಯನ್ನ ಸೇವೆಯನ್ನು ಅವರು ಈ ತಿಂಗಳು ನಿವೃತ್ತಿ ಆಗ್ತಾ ಇದ್ದಾರೆ. ಅವರ ಶ್ರೀಮತಿ ಪಾರ್ವತಿಯವರು ಎಸ್ ಬಿ I ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿದ್ದಾರೆ. ಮಗ ಆದರ್ಶ್ ಮತ್ತು ಮತ್ತೊಬ್ಬ ಮಗ ಪ್ರಜ್ವಲ್ ಇಬ್ಬರು ಬಿ ವಿದ್ಯಾಭ್ಯಾಸವನ್ನು ಮುಗಿಸಿ ಬೆಂಗಳೂರಿನ ಖಾಸಗಿ ಸಂಸ್ಥೆಯಲ್ಲಿ ಉದ್ಯೋಗಿಯಾಗಿದ್ದಾರೆ. ಈ ಎಲ್ಲ ಶರಣರ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಅಂತ ಬಿ ಎಂ ಎಲ್ ಬಸವ ಸಮಿತಿಯು ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಶುಭವನ್ನ ಕೋರ್ತಾ ಇದೆ. ಹಾಗೆ ಈ ಆರು ಜನ ಶರಣರು ಕಳೆದ ತಿಂಗಳು ನಡೆದಂತ ನಮ್ಮ ಬಿ ಎಂ ಎಲ್ ಬಸವ ಸಮಿತಿಯ ಆ, ಸ್ಪರ್ಧಾ ಕಾರ್ಯಕ್ರಮಕ್ಕೆ ದಾಸೋಹವನ್ನು ಕೂಡ ನೀಡಿದ್ದಾರೆ. ಈ ಎಲ್ಲ ಶರಣರಿಗೆ ಮತ್ತೊಮ್ಮೆ ಸಮಿತಿಯು ಧನ್ಯವಾದಗಳನ್ನು ಅರ್ಪಿಸಿದ ಹರಗುರು ಚರಮೂರ್ತಿಗಳು ಮತ್ತು ವೇದಿಕೆಯಲ್ಲಿರುವ ಗಣ್ಯರು ಅವರನ್ನ ಸನ್ಮಾನಿಸಿ ಬೀಳ್ಕೊಡ್ತಾ ಇದ್ದಾರೆ. ಅವರು ಬಿ ಎಂ ಎಲ್ ಸೇವೆಯಿಂದ ಮಾತ್ರ ನಿವೃತ್ತಿ ಹೊಂದುತ್ತಾ ಇದ್ದಾರೆ.
ಅಣ್ಣ, ಇವರೇ ಒಬ್ಬೊಬ್ಬರಾಗಿ ಮಾಡಿ.
ನಮ್ಮ ಸಮಿತಿಯಲ್ಲಿ ಅವರು ಅಜೀವ ಸದಸ್ಯರಾಗಿರುವುದರಿಂದ ಅವರು ಸದಾ ನಮ್ಮ ಸಮಿತಿ ಆಶಯ ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಎಲ್ಲ ಗಣ್ಯರು ಅವರನ್ನ ಸನ್ಮಾನಿಸ್ತಾ ಇದ್ದಾರೆ.
ಹಲೋ ಸರ್,
ಮತ್ತೊಮ್ಮೆ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ.
ಒಂದೊಂದೇ ಮಾಡ್ಕೊಂಡ್ ಬರ್ತಾರೆ, ಒಂದೊಂದ್ ಕಡೆಯಿಂದನೇ ಮಾಡ್ತಾರೆ.
ಹಾ, ಕೊಡಿ. ಇವಾಗ ಫ್ರಂಟಿಗೆ ಬನ್ನಿ, ಕೊಡೋ ಸೈಡಲ್ಲಿ ಇದೆ.
ಅವ್ರು ಕೊಡಿ, ಮುಂದ್ಗಡೆ ಬಂದೆ, ಮುಂದ್ಗಡೆ ಅವ್ರು ಕೊಡ್ಲಿ. ನೀವು
ಸ್ವಲ್ಪ ಹಿಂದೆ.
ಸ್ವಲ್ಪ ಹಿಂದೆ ಇದ್ಬಿಡಿ ವಿಜಯ್.
ಮುಂದಿನ ವಿಭಾಗದಲ್ಲಿ ನಿವೃತ್ತರ ಬೀಳ್ಕೊಡುಗೆಗಾಗಿ ಶ್ರೀ ಚಂದ್ರಕುಮಾರ್ ಎ, ಶರಣ ಎನ್ ವಿಶ್ವನಾಥ್ ರವರು, ಶಿವಪ್ರಸಾದ್ ಎಸ್ ಮತ್ತು ಶರಣ ಶಿವಪ್ರಸಾದ್ ಎಂ ವೈ ಹಾಗೂ ಶರಣ ಶ್ಯಾಮ್ ಸುಂದರ್ ರವರು ದಯಮಾಡಿ ವೇದಿಕೆ ಬಳಿ ಆಗಮಿಸಬೇಕು ಅಂತ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಸೈಡಿಂದ ಪ್ರದೀಪ್ ಸರ್, ಸೈಡಿಂದ ಇಟ್ಕೊಳ್ಳಿ, ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ. ಹಾ, ಓಕೆ.
ಸರ್ ಹಾಗೆ ಮೂಮೆಂಟ್
ಚಪ್ಪಾಳೆ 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 ಚಪ್ಪಾಳೆ, ಸಾಧನೆ ತೋರಿದ ನಿಮ್ಮೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಸರಿ ಸರಿ ಸರ್. ಸ್ವಲ್ಪ ಲಪುಟ ಸ್ವಲ್ಪ ಹಿಂದೆ ಹೋಗಿ ಮೇಡಮ್, ಸೈಡ್ಗೆ ಹಾಕೊಂಬಿಡಿ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮ ತಾಳದ ಚಪ್ಪಾಳೆ.
ಹಲೋ ಸರ್, ಸ್ವಲ್ಪ ಸರ್ ಸರ್ ಹಲೋ.
ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ.
ಹಾಂ, ಇಲ್ಲಿ ನೋಡಿ ಸರ್. ಹಲೋ ಸರ್, ಸರ್ ಈ ಕಡೆ
ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ಕನ್ನಂಬಾಡಿ ಕಟ್ಟಿಸಿದ ಭಾರತ ರತ್ನಗೆ ಚಪ್ಪಾಳೆ.
ಐದು ರೂಪಾಯಿ ಕಳಿಸ್ಲಾ? ಓಕೆ ಸರ್.
ಚಪ್ಪಾಳೆ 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 ಚಪ್ಪಾಳೆ.
ಮತ್ತೊಮ್ಮೆ ಜೋರು ಚಪ್ಪಾಳೆಯೊಡನೆ ಈ ಎಲ್ಲ ಶರಣರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಭಾವಚಿತ್ರದ ಕಾರ್ಯಕ್ರಮ ಮುಗಿದಿದ್ರೆ ಮುಂದಿನ ಕಾರ್ಯಕ್ರಮ ಮಾಡುವುದು ಮಾಡಿ. ಸಮಯ ಕಡಿಮೆ ಇರುವುದರಿಂದ ಕಾರ್ಯಕ್ರಮವನ್ನು ಬೇಗ ಮುಗಿಸೋಣ. ಮುಂದಿನ ನಿವೃತ್ತರ ಸನ್ಮಾನಕ್ಕಾಗಿ ದಯಮಾಡಿ ವೇದಿಕೆ ಆಗಮಿಸಬೇಕು ಅಂತ ಕೇಳ್ತಾ ಇದ್ದೇನೆ. ಶರಣ ಚಿತ್ರ.